CherriLearn.
Hello cherry learners, ನಿಮ್ಮಲ್ಲಿ ಯಾರಾದರೂ ನಿಮಗಿಷ್ಟವಾದ ಹಕ್ಕಿ ಯಾವುದೆಂದು ಕೇಳಿದರೆ ಏನನ್ನುತ್ತೀರಿ? ನವಿಲು ಅಥವಾ ಗಿಳಿ, ಹೀಗೆ ಯಾವುದಾದರೂ ಚಂದದ ಹಕ್ಕಿಯ ಹೆಸರು ಹೇಳುತ್ತೀರಿ ಅಲ್ಲವೇ? ಇವತ್ತು ನಾವು ನೋಡಲು ಅಷ್ಟೊಂದು ಚಂದವಿಲ್ಲ ಎಂದು ಕಡೆಗಣಿಸುವ ಹಕ್ಕಿಯಾದ ಕಾಗೆಯ ಬಗ್ಗೆ ಆಶ್ಚರ್ಯಕರ ಮಾಹಿತಿಯನ್ನು ತಿಳಿದುಕೊಳ್ಳೋಣವೇ? ಕಾಗೆಯು ಅದರ ಅಸಾಧಾರಣ ಬುದ್ಧಿವಂತಿಕೆಗೆ ಹೆಸರುವಾಸಿಯಾಗಿದೆ. ಹೌದು, ಕಾಗೆಯು ಅರಿವಿನ ಸಾಮರ್ಥ್ಯಕ್ಕೆ ಹೆಸರುವಾಸಿಯಾದ ಕಾರ್ವಿಡ್ ಎಂಬ ಪ್ರಭೇದಕ್ಕೆ ಸೇರಿದೆ. ಸಂಕೀರ್ಣವಾದ ಒಗಟುಗಳನ್ನು ಪರಿಹರಿಸಬಲ್ಲ ಈ ಕಾಗೆಗಳನ್ನು 7 ವರ್ಷದ ಮಗುವಿನ ಬುದ್ಧಿವಂತಿಕೆಗೆ ಹೋಲಿಸಬಹುದು. ಅವುಗಳ ಬುದ್ಧಿವಂತಿಕೆಗೆ ಉದಾಹರಣೆ ನೀಡುವುದಾದರೆ, ಜಪಾನಿನಲ್ಲಿ ಕಾಗೆಗಳು ವಾಹನಗಳು ಸಂಚರಿಸುವ ಮಾರ್ಗಗಳಲ್ಲಿ ತಮಗೆ ಒಡೆಯಲಾಗದ ತಮ್ಮ ಆಹಾರವಾದ ಬೀಜ ಅಥವಾ ಕಾಯಿಗಳನ್ನು ಬೀಳಿಸುತ್ತವೆ. ಆ ಬೀಜ ಅಥವಾ ಕಾಯಿಗಳು ಕಾರುಗಳ ಚಕ್ರದೆಡೆಗೆ ಸಿಲುಕಿ ಒಡೆಯುತ್ತದೆ. ನಂತರ ಆ ಕಾಗೆಗಳು ಕೆಂಪು ಲೈಟ್ ಬರುವ ತನಕ ಕಾದು, ಕೆಂಪು ಲೈಟ್ ಬಂದು ವಾಹನಗಳು ನಿಂತಾಗ ಹಾರಿ ಹೋಗಿ ಆ ಒಡೆದ ಬೀಜಗಳನ್ನು ಎತ್ತಿಕೊಂಡು ಹೋಗುತ್ತದೆ. ಈ ರೀತಿಯಾಗಿ ಮಾನವರ ನಡವಳಿಕೆ ಹಾಗೂ ಸಂಚಾರಿ ನಿಯಮಗಳನ್ನು ಅರಿತುಕೊಳ್ಳುವ ಸಾಮರ್ಥ್ಯ ಕಾಗೆಗಳಿವೆ. ಉಪಕರಣಗಳ ಬಳಕೆ. ಉಪಕರಣಗಳನ್ನು ಬಳಸಬಲ್ಲ ಕೆಲವೇ ಕೆಲವು ಪ್ರಾಣಿಗಳಲ್ಲಿ ಕಾಗೆಯೂ ಒಂದು. ಇದನ್ನು ಪರೀಕ್ಷಿಸಲು ನಡೆಸಿದ ಪ್ರಯೋಗ ಈ ರೀತಿಯಾಗಿದೆ. ಈ ಪರೀಕ್ಷೆಯಲ್ಲಿ ಸಂಶೋಧಕರು ಕಾಗೆಗಳಿಗೆ ಬಹು ಉಪಕರಣಗಳನ್ನು ಒಳಗೊಂಡ ಸವಾಲಿನ ಕೆಲಸವೊಂದನ್ನು ನೀಡಿದರು. ಇಲ್ಲಿ ಕಾಗೆಗೆ ದೂರದಲ್ಲಿ ಆಹಾರವೊಂದನ್ನು ಇಡಲಾಗಿತ್ತು. ಅದರೊಂದಿಗೆ ದೊಡ್ಡ ಕೋಲನ್ನು ನೀಡಲಾಗಿತ್ತು. ಆದರೆ ಆ ಕೋಲನ್ನು ಬಳಸಿ ಆಹಾರವನ್ನು ತಲುಪಲು ಸಾಧ್ಯವಿರಲಿಲ್ಲ. ಆ ದೊಡ್ಡ ಕೋಲಿನಿಂದ ಸಣ್ಣ ಕೋಲನ್ನು ತೆಗೆದುಕೊಂಡು ಆ ಸಣ್ಣ ಕೋಲಿನಿಂದ ಆಹಾರವನ್ನು ಪಡೆಯಬೇಕಿತ್ತು. ಕಾಗೆಯು ಈ ಎಲ್ಲ ಹಂತವನ್ನು ಯಶಸ್ವಿಯಾಗಿ ಪೂರೈಸಿತ್ತು. ಸಮಸ್ಯೆಯನ್ನು ಪರಿಹರಿಸುವ ಕೌಶಲ್ಯವನ್ನು ಇದು ತೋರ್ಪಡಿಸುತ್ತದೆ. ಮುಖ ಗುರುತಿಸುವಿಕೆ. ಕಾಗೆಗಳು ಮಾನವನ ಮುಖವನ್ನು ಸುಲಭವಾಗಿ ಗುರುತಿಸಬಲ್ಲದು ಹಾಗೂ ವರ್ಷಾನುಗಟ್ಟಲೆ ಆ ಮುಖವನ್ನು ನೆನಪಿನಲ್ಲಿಯೂ ಇಟ್ಟುಕೊಳ್ಳುತ್ತದೆ. ಯಾರು ಯಾವ ರೀತಿಯ ವ್ಯಕ್ತಿ ಎನ್ನುವ ವ್ಯತ್ಯಾಸವನ್ನು ಕಂಡುಹಿಡಿಯುತ್ತದೆ. ಇದರೊಂದಿಗೆ ನಿರ್ದಿಷ್ಟ ವ್ಯಕ್ತಿಗಳ ಬಗ್ಗೆ ಇತರ ಕಾಗೆಗಳಿಗೂ ತಿಳಿಸಿಕೊಡುತ್ತದೆ. ಸಂವಹನ ಹಾಗೂ ಸಾಮಾಜಿಕ ನಡವಳಿಕೆ. ಕಾಗೆಗಳು ಯಾವುದೇ ವಿಶೇಷ ಸಂದರ್ಭಗಳಾದರೂ ಅವುಗಳದ್ದೇ ಆದ ಕರೆ ಹಾಗೂ ಭಾಷೆಗಳನ್ನು ಹೊಂದಿದೆ.
ಅವುಗಳು ಯಾವತ್ತೂ ಗುಂಪಿನಲ್ಲಿಯೇ ಕೆಲಸ ಮಾಡುತ್ತವೆ ಹಾಗೂ ತಮ್ಮ ಗುಂಪಿನಲ್ಲಿರುವ ಯಾವುದೇ ಕಾಗೆಗೆ ಏನಾದರೂ ಆದರೆ ಇತರ ಕಾಗೆಗಳು ಅತಿಯಾಗಿ ದುಃಖಿಸುತ್ತವೆ. ತರಬೇತಿ ಪಡೆದರೆ ಕಾಗೆಗಳು ಮಾನವನ ಧ್ವನಿಯನ್ನು ಅನುಕರಿಸಬಲ್ಲದು. ಹಾಗೆಯೇ ಕಾಗೆಗಳು ದ್ವೇಷವನ್ನು ಇಟ್ಟುಕೊಳ್ಳುತ್ತವೆ ಹಾಗೂ ಯಾವುದೇ ಬೆದರಿಕೆಯ ಕರೆಗಳು ಬಂದರೆ ಅವುಗಳ ವಿರುದ್ಧ ಸೇಡನ್ನು ತೀರಿಸಿಕೊಳ್ಳುತ್ತದೆ. ಆಶ್ಚರ್ಯವಾಗುತ್ತದೆ ಅಲ್ಲವೇ? ಕಾಗೆಗಳು ಇತರೆ ಪಕ್ಷಿಗಳಂತೆ ಸಾಮಾನ್ಯವಲ್ಲ. ಅವುಗಳು ಬುದ್ಧಿವಂತಿಕೆ, ಸಮಸ್ಯೆ ಬಗೆಹರಿಸುವಿಕೆ ಹಾಗೂ ಇತರೆ ಕೌಶಲ್ಯಗಳಿಗೆ ಹೆಸರುವಾಸಿಯಾಗಿದೆ. ಹಾಗಾದರೆ ಇನ್ನು ಮುಂದೆ ಕಾಗೆಗಳು ಕಂಡಾಗ ಅವು ಗಿಳಿಯಂತೆ ಅಥವಾ ನವಿಲಿನಂತೆ ಸುಂದರವಾಗಿಲ್ಲವೆಂದು ಕಡೆಗಣಿಸಬೇಡಿ. ಸೌಂದರ್ಯ ಮಾಸುತ್ತದೆ, ಆದರೆ ಮೆದುಳಿನ ಶಕ್ತಿ ಅಷ್ಟು ಸುಲಭದಲ್ಲಿ ಮಾಸುವುದಿಲ್ಲ ಅಲ್ಲವೇ? ಆದ್ದರಿಂದ ಇನ್ನು ಮುಂದೆ ನೀವು ಕಾಗೆಗಳಿಗೆ ಹಾಗೂ ಅವುಗಳ ಈ ಅಪರೂಪದ ಕೌಶಲ್ಯಕ್ಕೆ ಮೆಚ್ಚುಗೆ ನೀಡಿ, ಜೊತೆಗೆ ಈ ವಿಡಿಯೋಕ್ಕೂ ಕೂಡ. ಧನ್ಯವಾದಗಳು.